ಹೋದೆ ನಮ್ಮ ಅಂಗಡಿದೇ ಸಾಮಾನು ಕಟ್ಕೋಬೋದು.
ಟೊಮಾಟೆ ಹಣ್ಣೆಲ್ಲ. ಗಣಪತಿ ಚಡ್ಕ.
ಹಾಂ. ಅಡ್ಡೆ ಆಗೋದು. ಈಗ ಫುಲ್ ಹೆಗ್ಗೋದು ಕಣೆ ಎಲ್ಲ. ತ ಈ ಮನೆಗೆಲ್ಲ ಐದು ಡಬ್ಬಿ ಮೂರು ಡಬ್ಬಿ ಹಾಲು ಮಾಡ್ದಾರೆಲ್ಲ ಹಿಂಗೆ ಒಲೆ ಮೇಲೆ ಬೆಂಕಿ, ಕಟ್ಗೆ ಬೆಂಕಿ ಮಾಡ್ಕೊ ಒಲೆ ಮೇಲೆ ಕಾಸ್ತಾರೆ.
ಹ್ಞೂ.
ಇದ್ರಾಗ ದೊಡ್ಡ ಬಂಡಿ ಗಿಂಡಿ ಇಟ್ಕೊಂಡು ಚೆನ್ನ ಆಗಲ್ ಚರಿಗೆ ಎಲ್ಲ. ಈಗೆಲ್ಲ ಹಾಲಿನ ಮೇಲೆ ಚರಿಗೆ ಎಲ್ಲ ಆತು. ನೀರು ಬೆಲ್ಲ ಮಾಡೋದು ಅಂತ ಗಟ್ಟಿ ಬೆಲ್ಲ.
ಈಗ ಸ್ಮೆಲ್ ಬಂತು.
ಹ್ಞೂ, ಈ ಗಡ್ಡೆ ಈಗ ಕೆಳಗೋಯ್ತು ನೋಡು. ಇನ್ನು ಹಾಗೆ ಕೆಳಗೋಗ್ತಾ ಇರ್ತದೆ.
ಹ್ಞೂ.
ಈಗ ಕರೆಕ್ಟ್ ನೀರು ಬೆಲ್ಲ ಆಯ್ತು ನೋಡಿ. ಇನ್ನೊಂದು ಎರಡು ನಿಮಿಷ ನೀರು ಬೆಲ್ಲ ಮಾಡುವ. ಹಾಂ,
ಇಲ್ಲ, ಕಬ್ಬು ಒಣಗಲಿ.
ಒಣಗರದ ಇದಾಗ್ತದೆ.
ಹ್ಞೂ.
ಅದು ಅಂಟಾರ ಆಯ್ತು ಮತ್ತೆ ಹೇಳೋದು. ಅದೀಗ ಇದು ಹಾಕೋದಲ್ಲ, ಸೋಡಾ ಗಿಡ ಹಾಕೋದಲ್ಲ, ಒಣಗು ಅದು ಇದಾಗೋದಿಲ್ಲ. ಹ್ಞೂ, ಕರೆಕ್ಟೇ ಆಯ್ತು. ನೀರು ಬೆಲ್ಲ ಗಟ್ಟಿ ಬೆಲ್ಲ ಎಲ್ಲ ಹಾದಕಮ್ಮಿ ಹಿಂಗೆ ಜನ. ಈಗ ಇದ್ರಾಗ ಗಟ್ಟಿ ಆಗ್ತದೆ.
ಹ್ಞೂ.
ಇದು ಗಟ್ಟಿ ಆಯ್ತು ಅಂದ್ರೆ ಮುದ್ದೆ ಕಟ್ಟೋದು. ಈಗ ಹದ ಗೊತ್ತಿಲ್ಲದ್ರೆ ಹಿಂಗೆ ಮಾಡೋದು. ಇದು ಗುಳಿಗೆ ಮಾಡ್ತಾರೆ. ಈಗ ಹಿಂಗೆ ಗುಳಿಗೆ ಆದ ಕೂಡ ಗಟ್ಟಿ ಆಯ್ತು ಅಂದ್ರೆ ಗಟ್ಟಿ ಆಗ್ತದೆ ಬೆಲ್ಲ ಅಂತ. ಈಗ ಹೀಗೆ ಆಯ್ತು, ಅದು ಬಂತದು ಸಾಕ. ಫುಲ್ ಅದು ಸಾಕು. ಬೆಂಕಿ ಕಮ್ಮಿ. ಈಗ ಬೆಲ್ಲ ಐತಿ, ಗಟ್ಟಿ ಬೆಲ್ಲನ ಆಗ್ತದೆ.
ಆಫ್ ಮಾಡ್ಬೇಕಾ?
ಹಾಪಾಡ, ಹಾಪ, ಫುಲ್ ಹಾಪ. ಕಮ್ರ ಹಾಕೋದು ಸೋಡ ಗಿಡ ಹಾಕಿದ್ರೆ ಒಂಟಿ ಗಂಟೆ ತಿಕ್ಕೋದು. ಈಗ ಗಟ್ಟಿ ಆಗ್ತದ, ತಣ್ಣದಂಗೆ ಗಟ್ಟಿ ಆಗ್ತದೆ. ಹುಳಿ ಸುಣ್ಣೆ ಹಾಕ್ಬೇಕಿತ್ತು, ಹಾಲ್ಗೆ ಹಾಕ್ಬೇಕಿತ್ತು.
ಹ್ಞೂ.
ಈಗ ಹಿಂಗೆ ತಣ್ಣದಂಗೆ ಇದು ಗಟ್ಟಿ ಆಗ್ತೈತಿ. ತುಂಬ ಬೆಲ್ಲ ಆಯ್ತು.
ಹ್ಞೂ.
ಸಕ್ಕರೆ ಕಬ್ಬು ಗಾಸಿ ಇತ್ತು. ಇಳಿಸಿ ಕೆಳಗಿಟ್ಕೊಂಡು ಹೀಗೆಲ್ಲ ಹಚ್ಚಿದ್ರೆ ಬ್ಯಾಗ ಗಟ್ಟಿ ಆಗ್ತದೆ.
ಸುಮಾರು ಬೆಲ್ಲ ಆಯ್ತು.
ಅದು ಕಮ್ಮಿನೇ ಆಯ್ತು. ಕೈ ಗೊತ್ತಾಗೋದು ಗಟ್ಟಿ ಆಗ್ತದೆ. ತಣಿಬೇಕು. ಕೊಬ್ಬರಿಗೆಲ್ಲ ಹೀಗೆಲ್ಲ ಹಚ್ಚೋದು, ಪೂರಿ ಎಲ್ಲ ಗಾರ ಆಗ್ತದೆ. ಹೀಗೆಲ್ಲ ಹಚ್ಚುತ್ತೇ ತಣ್ಣಾಗ್ಬೇಕು, ಬಿಸಿ ಅದು. ಅಥವಾ ಈ ತಡ್ದು ಹಚ್ಚಿ.
ಹ್ಞೂ.
ಈಗ ಅದು ಬೆಳೀತದಲ್ಲ. ಒಂಬತ್ತೈದು, ಎಂಟೂವರೆ.
ಹುಳಿ ಹುಳಿ ಪರಿಮಳ ಬರ್ತಾ.
ಹುಳಿ ಆಯ್ತು.